ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮರುದ್ರ ಇಂದ್ರಾದಿ ವಂದ್ಯ ಭಕ್ತವತ್ಸಲಾಭ ರೋಗ ವೈದ್ಯ ಶರಣಾಗತ ವಜ್ರ ಪಂಜರ ಆಪದ್ಬಾಂಧವ ಅನಾಥ ಬಂಧು ಅನಿಮಿತ್ತ ಬಂಧು ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕದ್ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟ ನಾಟಕ ಸೂತ್ರಧಾರ ನಿತ್ಯರುಣ ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷದರ ಸ್ವವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜನ್ಮಾದಿಕಾರಣ ಜಗತ್ಪತೆ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮ ಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದುವದನ ಬಹುಸುಂದರ ಇಂದಿರಾವಂದಿತ ಚರಣ ವೃಕೋದರ ವಂದ್ಯ ಕೇಶವಾದಿರೂಪ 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 ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕದ ನಲವತ್ತ ಆರನೇ ಗದ್ಯ. ಕೇಶವಾದಿರೂಪ ಎಂಬತಕ್ಕಂಥದ್ದಲ್ಲಿ ಕೇಶವಾದಿ ಇಪ್ಪತ್ನಾಲ್ಕು ಕೇಶವ ನಾರಾಯಣ ಮಾಧವ ಅಂತ ಹೇಳಿ ಕೃಷ್ಣನವರಿಗೆ ನಾವು ಹೇಳುವುದು ಕೇಶವಾದಿ ರೂಪ ಅಂತ ತಿಳ್ಕೊಂಡಿರೋದು ಅದು ಪುರಾಣೋಕ್ತವಾಗಿರ್ತಕ್ಕಂಥದ್ದು. ಆದರೆ ಹಿಂದೆ ಇಲ್ಲಿ ಪ್ರಸಕ್ತವಾಗಿರೋದು ಇಂದಿರಾ ವಂದಿತ ಚರಣ ವೃಕೋದರ ವಂದ್ಯ. ಆದಮೇಲೆ ಮುಖ್ಯವಾಗಿ ನಾವು ಏನು ಚಿಂತನೆ ಮಾಡಬೇಕು ಅಂದರೆ ಪ್ರಣವೋಪಾಸನೆ ಮಾಡಬೇಕು. ಅಂದರೆ ಓಂಕಾರ ಉಪಾಸನೆ ಎಂಬುದು. ಓಂಕಾರ ಎಂಬತಕ್ಕಂಥದಕ್ಕೆ ಭಗವಂತನೇ ಮುಖ್ಯ ಪ್ರತಿಪಾದ್ಯ ದೇವತಾ.
ಓಂಕಾರದಲ್ಲಿ ನಾವು ಅಕಾರ, ಉಕಾರ, ಮಕಾರ ಇದು ಮೂರು ಅಕ್ಷರವನ್ನು ಗುರುತಿಸ್ ಗುರುತಿಸ್ತೇವೆ. ಆದರೆ ಅದರಲ್ಲಿ ಇನ್ನೂ ಉಳಿದಿರತಕ್ಕಂಥದ್ದು ಏನು? ಇನ್ನೂ ಐದು ಉಳಿದಿದೆ. ಒಟ್ಟು ಎಂಟು ಅಕ್ಷರದಿಂದ ಓಂಕಾರ ಅನ್ನೋದು ಆಗಿದೆ. ಇದನ್ನು ನಮಗೆ ಶ್ರೀಮದಾಚಾರ್ಯ ತೀರ್ಥರು ತಂತ್ರಸಾರ ಸಂಗ್ರಹ ಎಂಬಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಅಕಾರಾದಿ ಅತಿಶಾಂತಾಂತಹ ಸೋಯಂ ಅಷ್ಟಾಕ್ಷರಮಂತಹ. ಆಕಾರ, ಉಕಾರ, ಮಕಾರ, ನಾದ, ಬಿಂದು, ಶಾಂತ, ಘೋಷ, ಅತಿಶಾಂತ, ಇದು ಎಂಟು ಓಂಕಾರದಲ್ಲಿ ಇದೆ. ಈ ತಂತ್ರಸಾರ ಸಂಗ್ರಹದಲ್ಲಿ ಒಂದನೇ ಅಧ್ಯಾಯ ಮೂರನೇ ಶ್ಲೋಕದಲ್ಲಿ ಹೇಳಿದ್ದಾರೆ. ಇದನ್ನು ಬೃಹತ್ ಭಾಷ್ಯದಲ್ಲಿ ಗಾಯತ್ರಿ ಸಂಹಿತದಲ್ಲಿ ಏನು ಹೇಳಿದ್ದಾರೆ ಅಂದ್ರೆ, ಅಕಾರಾದಿ ಅತಿಶಾಂತಾಂತಹ ಪ್ರಣವೋ ಅಷ್ಟಾಕ್ಷರೇತಃ. ಪ್ರಣವ ಅನ್ನತಕ್ಕಂಥ ಓಂಕಾರದಲ್ಲಿ ಅಕಾರ ಇದೆ, ಉಕಾರ ಇದೆ, ಮಕಾರ ಇದೆ, ನಾದವಿದೆ, ಬಿಂದುವಿದೆ, ಶಾಂತವಿದೆ, ಘೋಷವಿದೆ, ಅತಿಶಾಂತವಿದೆ ಅಂತ ದಿಗ್ದರ್ಶನ ಮಾಡಿದ್ದಾರೆ. ಇದು ಓಂಕಾರದ ಅಕ್ಷರಗಳಲ್ಲಿ ಎಂಟಲ್ಲ, ನೂರು ಸಾವಿರಗಳು ಅಲ್ಲ, ಅನಂತ. ಏಕೆಂದರೆ ಯಾವುದೋ ಒಂದು ಭಗವಂತನಲ್ಲಿ ಕ್ಲುಪ್ತ ಮಾಡಿ ಇಷ್ಟೇ ಇರುವುದು ಅಂತ ಹೇಳಲಿಕ್ಕೆ ನಮಗೆ ಸಾಧ್ಯವೇ ಇಲ್ಲ. ಹಿಂದೆ ಹೇಳಿತಕ್ಕಂಥದ್ದು ಲಕ್ಷ್ಮೀ ವಿವರಣೆ ಮತ್ತು ವಾಯುದೇವರ ವಿವರಣೆ ನಂತರದಲ್ಲಿ ಈಗ ವೇದದ ವರ್ಣನೆ ಆಗ್ತಾ ಇದೆ. ವೇದಗಳು ಏನು ಹೇಳ್ತಾ ಇದೆ? ನಮ್ಮ ಕೈಲಿ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದೆ. ಆದರೂ ಸಹ ಅದು ಅದನ್ನು ಏನು ಹೇಳಬೇಕೋ ಅದು ಹೇಳೇ ಇದೆ. ಅದನ್ನು ಭಾಗವತ ತಾತ್ಪರ್ಯದಲ್ಲಿ ಹೇಳ್ತಾರೆ, ತ್ರಿಮಾತ್ರ ಅದಿತಃ ಕೃತ್ವ ಯಾವಶ್ಯಾನಂತ ಮಂತ್ರಕಃ ಪ್ರಣವಾಸ್ತೆ ವಿವಾದೇನ ಹಿ ಅನಂತ ಪರಿಕೀರ್ತಿತಾಃ ಏಕಮಾತ್ರ ಉತ್ತರ ಸರ್ವೇ ವಾಸುದೇವಾವಿದಾಯಕಃ ಅಂತ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಹನ್ನೊಂದನೇ ಸ್ಕಂದದಲ್ಲಿ ಇಪ್ಪತ್ತೊಂದನೇ ಅಧ್ಯಾಯ ನಲವತ್ತನೇ ಶ್ಲೋಕದ ಅಭಿಪ್ರಾಯವನ್ನು ಶ್ರೀಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ. ಅನಂತ ಮಾತ್ರ ಅಂತ ಉದಾಹರಂತಿ ಯಂ ತ್ರಿಮಾರ್ಥ ಪೂರ್ವಂ ಪ್ರಣವೋಚ್ಛಯಂ ಬುಧಾಹ ಅಂತ ಸುಮಧ್ವ ವಿಜಯ ನಾಲ್ಕನೇ ಸರ್ಗ ಮೂವತ್ತೆರಡನೇ ಶ್ಲೋಕದಲ್ಲೂ ಕೂಡ ಹೇಳಿದ್ದಾರೆ. ಓಂಕಾರ ಸಂಖ್ಯೆ ಎಂಟು ಎಂಬುದಾಗಿ ತಂತ್ರಸಾರ ಉಪನಿಷತ್ತಲ್ಲಿ ಉಲ್ಲೇಖಿಸಿದ್ದರು. ಅದನ್ನು ವಿವೇಚಿಸಿ ನಿರೂಪಿಸಿದವರು ಶ್ರೀ ಮಧ್ವಾಚಾರ್ಯ ಮಾತ್ರ. ಇನ್ನು ಅದರಲ್ಲಿ ಅಕ್ಷರ ಸಂಖ್ಯೆ ಅನಂತ ಅಂತ ಹೇಳಿ ಪ್ರಣವ ಮಹಾತ್ಮ ಗ್ರಂಥದಿಂದ ತೋರಿಸಿದ್ದು ಅವರ ಹಿರಿಮೆಯಾಗಿದೆ. ಆದ್ದರಿಂದ ಕೇಶವಾದಿ ರೂಪ ಎಂಬಲ್ಲಿ ಚಿಂತಿಸಬೇಕಾಗಿದ್ದು ಗಾಯತ್ರಿಯ ಪ್ರತಿಪಾದ್ಯ ಅಕ್ಷರಗಳು. ಗಾಯತ್ರಿ ಉಗಮವಾದಿದ್ದು ಎಲ್ಲಿ? ಅಕಾರ ಉಕಾರ ಮಕಾರನಾದ ಬಿಂದು ಶಾಂತ ಅತಿಶಾಂತ ಘೋಷ. ಇದು ಎಂಟು ಅಕ್ಷರಗಳಾಯಿತು. ಈ ಎಂಟು ಅಕ್ಷರಗಳಿಗೆ ಭಗವಂತನ ಪ್ರತ್ಯೇಕ ರೂಪಗಳೇ ಇದಕ್ಕೆ ನಿಯಾಮಕ ದೇವರಾಗಿದ್ದಾರೆ, ನಿಯಾಮಕ ಮೂರ್ತಿಗಳಾಗಿದ್ದಾರೆ. ನಾವದನ್ನು ತಿಳಿಬೇಕು. ಮೂರಕ್ಷರ ಪ್ರಣವದಂತೆ ನಾಲ್ಕು, ಐದು, ಆರು, ಏಳು, ಎಂಟು ಈ ರೀತಿಯಲ್ಲಿ ಅನಂತ ಪ್ರಣವಗಳು ಇದೆ. ಆದ್ದರಿಂದ ಅಷ್ಟಾಕ್ಷರ ಪ್ರಣವ ಅನ್ನೋದು ತಂತ್ರಸಾರ ಉಪನಿಷತ್ತಲ್ಲಿ ಉಲ್ಲೇಖಿಸಿದೆ. ಓಂ ಇತ್ಯೇಕಾಕ್ಷರಂ ಬ್ರಹ್ಮ ತದ ಉಪಾಸಿತವ್ಯಂ ಏತದೇವ ಸೂಕ್ಷ್ಮಾದ್ ಅಷ್ಟಾಕ್ಷರಂ ಭವತಿ. ಓಂಕಾರ ಎಂಬತಕ್ಕಂಥ ಅತ್ಯಂತ ಸೂಕ್ಷ್ಮವಾದ ಬ್ರಹ್ಮನ ಸಾಂಕೇತಿಕವಾದ ಶಬ್ದ. ಸಾಂಕೇತಿಕ ಅಂತ ಯಾಕೆ ಹೇಳ್ತೀವಿ? ಅದು ಸಹ ಪೂರ್ಣವಾಗಿ ಬ್ರಹ್ಮನ ತಿಳಿಸ್ಕೊಡೋಕ್ಕೆ ಸಾಧ್ಯವಿಲ್ಲ. ಆದರೆ ಅದು ಮುಖ್ಯ ಶಬ್ದವಾಗಿದೆ. ಅದರಲ್ಲೂ ಸಹ ಸೂಕ್ಷ್ಮದಲ್ಲಿ ಅಷ್ಟಾಕ್ಷರವನ್ನು ನಾವು ತಿಳಿಯಬೇಕು. ಓಂಕಾರ ಎಂಬತಕ್ಕಂಥ ಸರ್ವ ಮಂತ್ರಗಳಿಗೂ ಹಾಗೂ ಸಕಲ ವಾಗ್ಮಯ ರಾಶಿಗೂ ಮೂಲ ಪದ ಆಗಿದೆ. ಯಾವುದೇ ಪುರಾಣ ಗ್ರಂಥ ಉಪನಿಷತ್ತು ಏನೇ ಆದರೂ ಸಹ ಅದರ ಮೂಲ ಪ್ರಾರಂಭವಾಗಿರೋದು ಓಂಕಾರದಿಂದ. ಈ ವಿಚಾರವನ್ನು ಅತ್ಯಂತ ಮನೋಜ್ಞವಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಸೃಷ್ಟಿಯ ಪ್ರಾರಂಭದಲ್ಲಿ ಬ್ರಹ್ಮದೇವರಿಗೆ ಭಗವಂತ ಉಪದೇಶ ಮಾಡಿದ್ದು ಓಂಕಾರವೇ. ಸೊ ಆದ್ರಿಂದ ಆ ಅಕಾರಾದ ಎಂಟು ಅಕ್ಷರಗಳು, ಅದರಲ್ಲಿ ವಿಶ್ವ, ತೇಜಸ, ಪ್ರಾಜ್ಞ, ತುರಿಯ, ಆತ್ಮ, ಅಂತರಾತ್ಮ, ಪರಮಾತ್ಮ ಹಾಗೂ ಜ್ಞಾನಾತ್ಮ ಎಂಬತಕ್ಕಂಥದ್ದು ಎಂಟು ಭಗವದ್ ರೂಪಗಳನ್ನು ಅದರ ವಾಚಕವಾಗಿದೆ. ಆ ಎಂಟು ರೂಪಗಳಿಂದ ಭಗವಂತನ ಐವತ್ತು ಮೂರ್ತಿಗಳು ಅಭಿವ್ಯಕ್ತವಾಯಿತು. ಈ ಎಂಟು ಮೂರ್ತಿಗಳು ಪ್ರಣವ ಅಂದರೆ ಮೂರು ಪಾದ ಇರೋದ್ರಿಂದ ಅದು ಇಪ್ಪತ್ನಾಲ್ಕು ಆಯಿತು. ಅದು ಚತುರ್ವಿಂಶತಿ ಮೂರ್ತಿಗಳು.
ಸಹ ವಿಶ್ವಾಚೈಸ್ಸ ಪ್ರಾಜ್ಞಾ ತುರಿಯ ಆತ್ಮ ಅಂತರಾತ್ಮಾನಾಂ ಪರಮಾತ್ಮ ಜ್ಞಾನಾತ್ಮಜಂ ಮದ್ರೂಪಾಣಂ ಚ ವಾಚಕಃ. ಭಗವಂತನ ರೂಪವೇ ಇದೇ ಶಬ್ದವನ್ನು ಹೇಳಲ್ಪಟ್ಟಿದೆ. ತದ್ರೂಪ ಭೇದಾಹ ಪಂಚಾಶನ್ಮೂರ್ತಯೋ ಮಮ ಚಾಪರಃ. ಇದರಿಂದ ಐವತ್ತೊಂದು ಅಕ್ಷರಗಳು ಏನು ಉಂಟಾದವು ಅದು ಸಹ ಭಗವಂತನ ರೂಪಗಳೇ. ದ್ವಿರ ಅಷ್ಟ ಪಂಚಕ ಚತುಃ ಪಂಚ ಇತ್ಯಷ್ಟವರ್ಗಾಃ ತಂತ್ರಸಾರ ಸಂಗ್ರಹದಲ್ಲಿ ಒಂದನೇ ಅಧ್ಯಾಯ ನಾಲ್ಕನೇ ಆರನೇ ಶ್ಲೋಕದಲ್ಲಿ ಈ ರೀತಿಯಲ್ಲಿ ಹೇಳಿದ್ದಾರೆ. ವಿಶ್ವ ಪ್ರಾಜ್ಞಾ ತೈಜಸ ತುರ್ಯ ರೂಪಗಳು ಅಕ್ಷರ ದೇವತೆಗಳಾದರೆ ಕೃಷ್ಣ, ರಾಮ, ನೃಸಿಂಹ, ವರಾಹ, ವಿಷ್ಣು, ಪರಂಜ್ಯೋತಿ, ಪರಬ್ರಹ್ಮ, ವಾಸುದೇವ ಎಂಬುದು ಎಂಟು ರೂಪಗಳು. ಅಕ್ಷರ ದೇವತೆ ಅಂದರೆ ನಾವು ಯಾಕೆ ಹೇಳ್ತೀವಿ ಅಂದರೆ ಅದು ಸಹ ಭಗವಂತನೇ. ಯಾಕಂದರೆ ವೇದವನ್ನು ಪ್ರತಿಪಾದಿಸತಕ್ಕಂಥ ದೇವತ ಭಗವಂತ ಮಾತ್ರ. ಏಕೆಂದರೆ ವೇದ ಉತ್ಪನ್ನದಲ್ಲಿ ಅಂದರೆ ವೇದ ಅನಾದಿಯಾಗಿರ್ತಕ್ಕಂಥದ್ರಲ್ಲಿ ವೇದ ಪ್ರತಿಪಾದ್ಯ ಅನಾದಿ ನಿತ್ಯನಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಬಿಟ್ಟು ಬೇರೆ ಯಾವ ದೇವತೆಗಳು ಅಲ್ಲಿ ಉಪಲಬ್ಧಿ ಇರೋದಿಲ್ಲ. ಆದ್ದರಿಂದ ಕೇವಲ ಲಕ್ಷ್ಮೀನಾರಾಯಣ ವಾಚಕವಾಗಿ ಹೇಳಬೇಕು. ಮೂಲ ಪ್ರಕೃತಿ ರೂಪದಿಂದ ಹೊರಬಂದ ವರ್ಣಾತ್ಮಕ ಧ್ವನ್ಯಾತ್ಮಕ ಶಬ್ದಗಳೆಲ್ಲವೂ ಪ್ರಕೃತಿಯ ಅಭಿಮಾನಿಗಳಾದರೆ ಭಗವಂತ ನಿಯಾಮಕನಾಗಿರುತ್ತಾನೆ. ಆ ನಿಯಾಮಕನ ಹೆಸರುಗಳಲ್ಲೇ ಈ ರೀತಿಯಾಗಿ ನಾವು ಹೇಳುವುದು. ಇದೇ ಮುಂದೆ ಐವತ್ತೊಂದು ಅಕ್ಷರಗಳು ಆಯಿತು. ಇಲ್ಲಿ ಪುರಂದರದಾಸರು ಕೇಶವಾದಿ ರೂಪ ಅಂತ ಹೇಳಿರೋದ್ರಿಂದ ನಾವು ಯಾವುದನ್ನು ಹಿಡಿಬೇಕು ಅಂತ ಹೇಳಿದರೆ ಗಾಯತ್ರಿ ಅಕ್ಷರವನ್ನೇ ಹಿಡಿಬೇಕು. ಗಾಯತ್ರಿಯಲ್ಲಿ ತತ್ಸವಿತು ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಎಂಬತಕ್ಕಂಥದ್ದು ಇಪ್ಪತ್ನಾಲ್ಕು ಅಕ್ಷರಗಳಿದೆ. ಅದರಲ್ಲಿ ತತ್ ಎಂಬುದು ಕೇಶವನ ತೋರಿಸ್ತಾ ಇದೆ, ಸ ಎಂಬುದು ನಾರಾಯಣನನ್ನು, ವಿ ಎಂಬುದು ಮಾಧವನನ್ನು, ತು ಎಂಬುದು ಗೋವಿಂದನನ್ನು, ವಾ ಎಂಬುದು ವಿಷ್ಣುವನನ್ನು, ರೇ ಎಂಬುದು ಮಧುಸೂದನನ್ನು, ನಿ ಎಂಬುದು ತ್ರಿವಿಕ್ರಮನನ್ನು, ಯಂ ಎಂಬುದು ವಾಮನನನ್ನು, ಬಾ ಎಂಬುದು ಶ್ರೀಧರನನ್ನು, ಗೋ ಎಂಬುದು ಹೃಷಿಕೇಶನನ್ನು, ದೇ ಎಂಬುದು ಪದ್ಮನಾಭನನ್ನು, ವಾ ಎಂಬುದು ದಾಮೋದರನನ್ನು, ಸ್ಯ ಎಂಬುದು ಸಂಕರ್ಷನನ್ನು, ಧೀ ಎಂದರೆ ವಾಸುದೇವನನ್ನು, ಮಾ ಎಂಬುದು ಪ್ರದ್ಯುಮ್ನನನ್ನು, ಹಿ ಎಂಬುದು ಅನಿರುದ್ಧನನ್ನು, ಧಿ ಎಂಬುದನ್ನು ಪುರುಷೋತ್ತಮನನ್ನು, ಯೋ ಎಂಬುದು ಅಜೋಕ್ಷಜನನ್ನು, ಮತ್ತೆ ಇನ್ನೊಂದು ಯೋ ಎಂಬುದು ನಾರಸಿಂಹನನ್ನು, ನಹ ಎಂಬುದು ಅಚ್ಯುತನನ್ನು, ಪ್ರ ಎಂಬುದು ಜನಾರ್ದನನ್ನು, ಛೋ ಎಂಬುದು ಉಪೇಂದ್ರನನ್ನು, ದಾ ಎಂಬುದು ಹರಿಯನ್ನು, ಯಾತ್ ಎಂಬುದು ಶ್ರೀಕೃಷ್ಣನನ್ನು. ಈ ರೀತಿಯಲ್ಲಿ ಗಾಯತ್ರಿಯ ಮಂತ್ರ ಕೇಶವಾದಿ ಕೃಷ್ಣಾಂತವಾದ ಇಪ್ಪತ್ನಾಲ್ಕು ಮೂರ್ತಿಗಳೇ ನಾವು ಚಿಂತಿಸಬೇಕು. ನೋಡಿ, ಪುರುಷರಾದರೆ ಗಾಯತ್ರಿ ಅಕ್ಷರವನ್ನು ಹೇಳಬೇಕು, ಸ್ತ್ರೀಯರು ಕೇಶವಾದಿ ರೂಪಗಳನ್ನು ಹೇಳಬೇಕು. ಕೇಶವಾದಿ ರೂಪವನ್ನು ಹೇಳುವ ಹೇಳಿಕೊಳ್ಳುವಾಗ ಅವರು ಏನು ತಿಳಿಯಬೇಕು? ಇದು ಓಂಕಾರದ ಪ್ರತಿರೂಪಗಳು. ತತ್ಸವಿತುಃ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಎಂಬ ಇಪ್ಪತ್ನಾಲ್ಕು ಅಕ್ಷರದ ಪ್ರತಿಪಾದ್ಯ ದೇವತಾ ರೂಪಗಳೇ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಶ್ರೀಹರಿ, ಶ್ರೀಕೃಷ್ಣ. ಆದ್ದರಿಂದ ಗಾಯತ್ರಿಯಿಂದ ಅಭಿವ್ಯಕ್ತವಾದದ್ದು ಈ ಇಪ್ಪತ್ನಾಲ್ಕು ಅಕ್ಷರಗಳು. ಇದೇ ಪುರುಷ ಸೂಕ್ತದಲ್ಲಿ ಮತ್ತು ಸಮಸ್ತ ವೇದದಲ್ಲಿ ಇದು ಹೇಳಲ್ಪಟ್ಟಿದೆ. ಆದ್ದರಿಂದ ಈ ಇಪ್ಪತ್ನಾಲ್ಕು ಅಕ್ಷರವೇ ಮುಂದೆ ಏನಾಗಿದೆ? ಪುರುಷ ಸೂಕ್ತವೂ ಆಗಿದೆ. ಪುರುಷ ಸೂಕ್ತವನ್ನು ಸಹ ಸ್ತ್ರೀಯರು ಹೇಳಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಕೇಶವಾದಿ ಮೂರ್ತಿಗಳೇ ಪುರುಷ ಸೂಕ್ತವೂ ಹೌದು ಅಂತ ತಿಳಿಬೇಕು. ಹೇಗೆ ತಿಳಿಬೇಕು? ಪುರುಷ ಸೂಕ್ತದಲ್ಲಿ ಮೂರು ವರ್ಗ ಇದೆ. ಅದು ಮೂರು ವರ್ಗವೂ ಸಹ ಗಾಯತ್ರಿ ಮಂತ್ರದ ಮೂರು ಪಾದಗಳು ಎಂದು ತಿಳಿಬೇಕು. ಅವುಗಳಿಂದ ಮೂರು ವೇದಗಳೇ ಅಭಿವ್ಯಕ್ತವಾಗಿದೆ. ಹೀಗೆ ಸಮಸ್ತ ವೈದಿಕ ವಾಗ್ಮಯ ಏನಾಯಿತು? ಓಂಕಾರದ ಪೂರ್ಣ ಅಭಿವ್ಯಕ್ತಿಯಾಗಿದೆ. ಮತ್ತೊಂದು ರೀತಿಯಲ್ಲಿ ಸಮಸ್ತ ವೇದ ವಾಗ್ಮಯವು ಓಂಕಾರದ ವ್ಯಾಖ್ಯಾನ ರೂಪವಾಗಿದೆ. ಓಂಕಾರವು ವಿಷ್ಣುವಾಚಕವಾದ್ದರಿಂದ ಅದರ ವ್ಯಾಖ್ಯಾನ ರೂಪವಾದ ಸಕಲ ವೇದಾದಿ ವಾಗ್ಮಯ ರಾಶಿ ಸಹ ವಿಷ್ಣುವಾಚಕವೇ ಆಗಿದೆ ಎಂದು ತಿಳಿಯಬೇಕು. ಹೀಗೆ ನಾವು ಕೇಶವಾದಿ ಕೃಷ್ಣವರೆಗೂ ಹೇಳುವ ಹೇಳಿಕೊಂಡಾಗ ನಾವು ಏನು ಹೇಳಬೇಕು? ಅದೇ ಪುರುಷ ಸೂಕ್ತ, ಅದೇ ಋಗ್ವೇದ, ಅದೇ ಯಜುರ್ವೇದ, ಅದೇ ಸಾಮವೇದ ಅಂತ ತಿಳಿಬೇಕು. ಅಷ್ಟೇ ಅಲ್ಲ, ಬ್ರಹ್ಮಸೂತ್ರ ಭಾಷೆ ಏನಿದೆ, ಸರ್ವಮೂಲ ಗ್ರಂಥಗಳೇನಿದೆ, ಅಷ್ಟಾದಶ ಪುರಾಣಗಳೇನಿದೆ, ಇಡೀ ಮಹಾಭಾರತ ರಾಮಾಯಣ ಏನಿದೆ, ಎಲ್ಲವೂ ಇದರ ಪೂರಕ ಗ್ರಂಥಗಳು.
ಆದ್ದರಿಂದ ಯಾರು ಹೀಗೆ ಓಂಕಾರದಿಂದ ಅಷ್ಟಾಕ್ಷರ ಮಂತ್ರಗಳು ನಿಷ್ಪನ್ನವಾಗಿ ಅದನ್ನು ಶ್ರೀಮದಾಚಾರ್ಯರು ವಿವರಿಸಿದ್ದಾರೆ. ಇದರ ಪರಿಜ್ಞಾನದಿಂದ ಸಮಸ್ತ ಶಬ್ದ ಪ್ರಪಂಚ ಅನಾವರಣಗೊಳ್ಳುವುದು. ಇದೇ ಜಪದ ಸಮಸ್ತ ಮಂತ್ರ ಜಪದ ಸಿದ್ಧಿನೂ ಬರುತ್ತೆ ಎಂಬತಕ್ಕಂಥ ವಿಶೇಷ ಅಂಶ. ಅದನ್ನ ತಂತ್ರಸಾರ ಸಂಗ್ರಹ ನಲವತ್ತೇಳನೇ ಶ್ಲೋಕದಲ್ಲಿ ಮಧ್ವಾಚಾರ್ಯರು ಹೇಳಿದ್ದಾರೆ. ಏತದ್ ಜ್ಞಾನಾತ್ ಸಮಸ್ತಂ ಚ ಜ್ಞಾತಂ ಸ್ಯಾತ್ ಅಬ್ಜಗೋಚರಂ ಏತಜ್ಜಪಾತ್ ಸಮಸ್ತಾನಂ ಮಂತ್ರಾಣಂ ಜಾಪಕೋ ಭವೇತ್. ಇದರ ಅರ್ಥ ಏನು? ಯಾರು ಈ ರೀತಿಯಲ್ಲಿ ಅರ್ಥವನ್ನು ತಿಳ್ಕೊಂಡು ಕೇಶವಾದಿ ಕೃಷ್ಣನವರು ಯಾವ ಸ್ತ್ರೀಯರು ಪುರುಷರು, ಯಾರು ವೇದಾಧಿಕಾರ ಇಲ್ಲದ ಇರತಕ್ಕಂಥ ಪುರುಷರು ಈ ರೀತಿಯಲ್ಲಿ ಅರ್ಥ ಅನುಸಂಧಾನ ಮಾಡಿಕೊಂಡು ತಿಳಿದರೆ ಭಗವಂತನನ್ನು ವೇದದಿಂದ ತಿಳಿದಂತೆ ಆಗತ್ತೆ, ಭಗವಂತನನ್ನು ಸಕಲ ಶಾಸ್ತ್ರದಿಂದ ತಿಳಿದಂತೆ ಆಗತ್ತೆ ಎಂಬತಕ್ಕಂಥ ಅನುಸಂಧಾನವನ್ನು ನೀವು ತಿಳಿದಿರಬೇಕು. ಏಕೆಂದರೆ ಈ ಕೇಶವಾದ ರೂಪಗಳೇನಿದೆ ಅದೇ ಗಾಯತ್ರಿಯ ಪ್ರತಿಪಾದ್ಯ ರೂಪಗಳು. ಇದರಿಂದ ತೇಷಾಂ ವ್ಯಾಖ್ಯಾನರೂಪಾಹಿ ಸರ್ವೇ ವೇದ ಪ್ರಕೀರ್ತಿತಾ. ಇದು ವ್ಯಾಖ್ಯಾನರೂಪವೇ ಸರ್ವ ವೇದಗಳಾಗಿದೆ. ಓಂಕಾರೇಣ ನಿತ್ಯ ತಸ್ಮಾತ್ ಸದಾ ಉಚ್ಚಾರ್ಯ ಹರೇ ಪ್ರಿಯೈ. ಇದು ಸದಾ ಯಾವಾಗಲೂ ನಾವು ಕೇಶವಾದಿ ಮೂರ್ತಿಗಳು ಹೇಳಿದಾಗ ಓಂಕಾರ ಎಂಬತಕ್ಕಂಥದ್ದು ಮನಸ್ಸಲ್ಲಿ ಇಟ್ಟುಕೊಂಡ್ರೆ ಅದು ಭಗವಂತನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗುತ್ತದೆ ಅಂತ ಹೇಳಿ ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಪ್ರಣವ ಮಹಾತ್ಮೆಯನ್ನು ಸಹ ಶ್ರೀಮದಾನಂದ ತೀರ್ಥರು ತೋರಿಸಿದ್ದಾರೆ. ಛಾಂದೋಗ್ಯ ಭಾಷ್ಯದಲ್ಲಿ ಕೂಡ ಹೇಳಿದ್ದಾರೆ, ಓಂ ಇತ್ಯುಕ್ತ ಹಿ ತದ್ವಾಕ್ಯಂ ಸರ್ವೈ ಮಂತ್ರೇ ಪ್ರವರ್ತತೆ ಓಂ ನಾಮಕಸ್ಯ ಪೂಜಾರ್ಥಂ ವಿಷ್ಣೋರೇವ ಸದೇವಹಿ. ನೋಡಿ, ಇದು ವಿಪುಲವಾದ ಪ್ರಮಾಣಗಳು. ಕೇಶವನಿಂದ ಕೃಷ್ಣನವರೆಗೂ ಮನಪೂರ್ವಕವಾಗಿ ಹೇಳಿದಾಗ ಇದೇ ಗಾಯತ್ರಿಯ ಪ್ರತಿಬಿಂಬಗಳು. ಏಕೆಂದರೆ ನಮಗೆ ಅಧಿಕಾರ ಇಲ್ಲದೇ ಇರದ ಕಲಿಯುಗದಲ್ಲಿ ಹೆಚ್ಚಿನ ಜನರಿಗೆ ವೇದದ ಉಚ್ಚಾರ ಮಾಡೋಕ್ಕಾಗಲಿ ಗಾಯತ್ರಿ ಮಂತ್ರವನ್ನು ಉಚ್ಚಾರ ಮಾಡುವುದಕ್ಕಾಗಲಿ ಯೋಗ್ಯತೆ ಇರುವುದಿಲ್ಲ. ಆದ್ದರಿಂದ ಅದರ ಅರ್ಥವೂ ತಿಳಿಯುವುದಿಲ್ಲ. ಆದ್ದರಿಂದ ಬ್ರಹ್ಮ ಬಂಧುಗಳು ಸ್ತ್ರೀಯರು ಏ ಅಂದರೆ ಏನರ್ಥ? ಉತ್ತಮ ಅಧಿಕಾರ ಇಲ್ಲದೆ ಇರ್ತಕ್ಕಂಥವರು ಏನ್ ಮಾಡಬೇಕು? ಕೇಶವಾದ ಕೃಷ್ಣನವರೆಗೂ ನಾವು ಜಪಿಸುವಾಗ ಇದೇ ಗಾಯತ್ರಿಯ ಅರ್ಥ, ಇದೇ ಪುರುಷ ಸೂಕ್ತದ ಅರ್ಥ, ಇದೇ ಸಮಸ್ತ ವೇದದ ಅರ್ಥ ಅಂತ ತಿಳ್ಕೊಂಡು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಆಗ ಭಗವಂತ ಏನ್ ಅನ್ಕೋತಾನೆ?
ಓಮಿತ್ಯುಕ್ತಂ ತು ಯದ್ಬ್ರಹ್ಮಂ ತದಕ್ಷರಂ ಉದಾಹೃತಂ ಓತಂ ಅತ್ರ ಜಗತ್ಸ್ಯಾದು ತಸ್ಮಾತ್ ಭಗವಾನ್ ಹರಿಃ ತದಿದಂ ಗುಣಪೂರ್ತೈವ ಸರ್ವಮಿತ್ಯೇವ ಶಬ್ದಿತಂ ಭಾವೀಭೂತ ಭವತ್ಕಾಲೇ ಏಕರೂಪತೆಯ ಹರಿಃ ಸರ್ವದಾ ನಿತ್ಯ ಇತ್ಯೇಷಾಂ ವ್ಯಾಖ್ಯೋ ಅಂಕಾ ಅಕಾರಸ್ಯ ಕೀರ್ತಿತಃ. ಬೃಹತ್ ಸಂಹಿತಾದಲ್ಲಿ ಓಂಕಾರ ಅಂತ ಹೇಳುವುದನ್ನೇ ಪುರಂದರದಾಸರಲ್ಲಿ ಕೇಶವಾದ ರೂಪಗಳಿಂದ ಹೇಳಲ್ಪಟ್ಟ ಹೇಳಲಿ ನಮಗೆ ಉಪದೇಶ ಮಾಡಿದ್ದಾರೆ. ಇದು ಭಗವಂತನ ಗುಣಪೂರ್ಣತೆಯನ್ನು ತಿಳಿಸ್ತಾ ಇದೆ. ಭಾವಿ ಭೂತ ಭವತ್ಕಾಲೇಶು ಏಕರೂಪತೆಯ ಹರಿಹಿ. ಭಗವಂತನಲ್ಲಿ ಯಾವ ಬದಲಾವಣೆಯೂ ಯಾವ ಕಾಲದಲ್ಲೂ ಆಗುವುದಿಲ್ಲ. ಆದ್ದರಿಂದ ಓಂಕಾರ ಪ್ರತಿಪಾದ್ಯ ಅಂದರೆ ಕೇಶವಾದ ಕೃಷ್ಣನ ಪ್ರತಿಪಾದ್ಯ ಭಗವಂತ ಎಂಬತಕ್ಕಂಥದ್ದು ಎಲ್ಲ ಕಾಲದಲ್ಲೂ ಸಹ ಮಂತ್ರ ರೂಪವಾಗಿ ನಿಂತಿರುತ್ತೆ. ಓಮಿತ್ಯಾಕ್ರಿಯತೆ ಯಸ್ಮದ್ ಓಂಕಾರ ಅಸೌ ಯತಃ ಪರಃ ಸರ್ವತ್ವಂ ಇತಿ ಪೂರ್ಣತ್ವಂ ತಸ್ಮಾನ್ನಸ್ಯ ಹರೇ ಕ್ವಚಿತ್. ನೈರ್ಗುಣ್ಯ ಎಂಬತಕ್ಕಂಥ ಗ್ರಂಥದಲ್ಲಿ ಸಹ ಓಂ ಎಂಬತಕ್ಕಂಥ ಶಬ್ದ ಇವತ್ತೂ ಇದೆ, ಯಾವತ್ತೂ ಇದ್ದೇ ಇರುತ್ತೆ. ಇದು ಭಗವಂತನ ಮಾತ್ರ ಹೇಳ್ತಕ್ಕಂತಹ ಶಬ್ದ. ಆದ್ದರಿಂದ ಕೇಶವಾದ ಕೃಷ್ಣ ಎಂಬತಕ್ಕಂಥದ್ದನ್ನ ನಾವು ನಾವು ಗಾಯತ್ರಿಯನ್ನೇ ಹೇಳ್ತಾ ಇದ್ದೀವಿ, ಪುರುಷ ಸೂಕ್ತವನ್ನೇ ಪಠಿಸ್ತಾ ಇದ್ದೀವಿ, ಸರ್ವ ವೇದವನ್ನೇ ಹೇಳ್ತಾ ಇದ್ದೀವಿ. ಇದಕ್ಕೆ ಪ್ರತಿಪಾದ್ಯನಾಗಿರ್ತಕ್ಕಂಥ ಭಗವಂತ ಅಂತ ನಾವು ಮನಸ್ಸಲ್ಲಿ ತಿಳ್ಕೊಂಡೇ ಇರಬೇಕು. ಓಂ ನಾಮ ಭಗವಾನ್ ವಿಷ್ಣು ಅಧಿಕ ಉಚ್ಚ ಗುಣತ್ವತಃ. ಭಗವಂತನ ವಿಷ್ಣುವಿನ ಅವನ ಅಧಿಕವಾದ ಅಂದ್ರೆ ವೈಭವೋಪೇತವಾದ ಗುಣವನ್ನೇ ಹೇಳ್ತಾ ಇದೆ. ಯದ್ರೂಪಂ ಭಗವತ್ಸ್ಥಿತಂ, ಭಗವಂತನ ರೂಪವೇ ಇದಾಗಿದೆ. ಭಗವತ್ತದಿತಂ ಸರ್ವಮೇವ ಚ, ಇದೇ ಭಗವಂತನ ಪೂರ್ಣ ಗುಣವನ್ನು ತಿಳಿಸುವ ಬಗೆ. ಓಂ ಏವ ಅಧಿಕ ಪೂರ್ಣತ್ವಾತ್ ತಸ್ಮಾಗ್ನೇಯೇಷು ಚತ್ವಿಜಃ ಅಂತ ತೈತ್ತಿರೀಯ ಉಪನಿಷತ್ ಭಾಷೆಯಲ್ಲಿ ಶ್ರೀಮಧ್ವಾಚಾರ್ಯ ಹೇಳ್ಕೊಟ್ಟಿದ್ದಾರೆ. ಯತೋ ಅಕಾರ ಸದಾ ವಿಷ್ಣು ವಾಚಕತ್ವೇನ ಸಂಸ್ಥಿತಃ ತಸ್ಮಾದ್ ವರ್ಣತ್ರಯಾತ್ಮಕಾಯಂ ಪ್ರಣವೋಪಿ ತ್ರಯಾತ್ಮಕಂ ಹರಿಮೇವ ಸದಾ ಭಕ್ತಿಂ ನೈವ ಅನ್ಯಂ ಕಂಚನ ಕ್ವಚಿತ್. ಐತರೇಯ ಉಪನಿಷತ್ತಲ್ಲಿ ಏನು ಹೇಳ್ತಾರಂದ್ರೆ, ಓಂಕಾರ ಎಂಬತಕ್ಕಂಥದ್ದು ಇತರ ಯಾವ ದೇವತೆಗಳಿಗೂ ಅದು ಮುಟ್ಟುವ ಯೋಗ್ಯತೆ ಇಲ್ಲ. ಓಂಕಾರ ಪ್ರತಿಪಾದ್ಯ ಕೇವಲ ಭಗವಂತ, ಅವನೇ ಕೇಶವನಾರಾಯಣ ಮಾಧವ ಗೋವಿಂದ ಕೃಷ್ಣನ ಪರ್ಯಂತವಾಗಿ.
ಆದ್ದರಿಂದ ಇದನ್ನು ನಾವು ಚೆನ್ನಾಗಿ ತಿಳಿದಿರಬೇಕು. ಅದನ್ನು ಅನುವ್ಯಾಖ್ಯಾನ ಸಹ ತತ್ರ ತಾರಾತ ಮೂಲತ್ವಂ ಸರ್ವಶಾಸ್ತ್ರಸ್ಯ ಚೇಷ್ಯತೆ ಓಚತ್ವಾಚ ಓಂಕಾರೋ ವಕ್ತೌ ಸೋ ತದ್ಗುಣೋತತಂ ಸ ಏವ ಬ್ರಹ್ಮಶಬ್ದಾರ್ಥಃ ನಾರಾಯಣ ಪದವದಿತಃ ಸ ಏವ ಭರ್ಗಶಬ್ದಾರ್ಥಃ ವ್ಯಾವೃತ್ತೀನಾಂ ಭೂಮತಃ ಭಾವನಾಶ್ಚೈವ ಸುತ್ವಾಚ ಸೋಯಂ ಪುರುಷ ಇತ್ಯಪಿ ಸ ಏವ ಸರ್ವವೇದಾರ್ಥಃ ಜಿಜ್ಞಾಸಾ ವಿಧೀಯತೆ ಅಂತ ಹೇಳಿ ವ್ಯಾಖ್ಯಾನದಲ್ಲಿ ಶ್ರೀಮಧ್ವಾಚಾರ್ಯ ಹೇಳಿಕೊಟ್ಟಿದ್ದಾರೆ. ಭಗವಂತನೇ ಪೂರ್ಣ ಗುಣ ಕ್ರಿಯಾ ನಾಮಗಳನ್ನು ತಿಳಿಸತಕ್ಕಂತಹ ಶಬ್ದ ಓಂಕಾರ. ಅದೇ ಪುರಂದರದಾಸರು ಇಲ್ಲಿ ಕೇಶವಾದಿ ರೂಪ ಅಂತ ಹೇಳಿದ್ದಾರೆ. ಓಮಿತಿ ಏಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಂ ಅನುಸ್ಮರನ್ ಅಂತೇಳಿ ಗೀತಾ ಎಂಟನೇ ಅಧ್ಯಾಯದಲ್ಲಿ ಹದಿಮೂರನೇ ಶ್ಲೋಕದಲ್ಲಿ ಭಗವಂತನೇ ಹೇಳಿದ್ದಾನೆ. ಪ್ರಣಮಃ ಸರ್ವದೇವೇಶು ಅಂತ ಹೇಳಿ ಏಳನೇ ಅಧ್ಯಾಯ ಎಂಟನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ವೇದ್ಯಂ ಪವಿತ್ರೋಂಕಾರಂ ಋಕ್ಸಾಮ ಯಜುರೇವಚ ಅಂತ ಹೇಳಿ ಗೀತಾ ಒಂಬತ್ತನೇ ಅಧ್ಯಾಯದಲ್ಲಿ ಹದಿನೇಳನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಓಮಿತ್ಯಾಕ್ರಿಯತೆ ಯಸ್ಮಾತ್ ಓಂಕಾರ ಭಗವಾನ್ ಪರಹ ಇತಿ ಚ ಗೀತಾ ತಾತ್ಪರ್ಯದಲ್ಲಿ ಒಂಬತ್ತನೇ ಅಧ್ಯಾಯದ ಹತ್ತೊಂಬತ್ತು ಶ್ಲೋಕದಲ್ಲಿ ಮಧ್ವಾಚಾರ್ಯ ಹೇಳಲ್ಪಟ್ಟಿದ್ದಾರೆ. ವಿಷ್ಣು ಓಮಿತಿ ಕೀರ್ತಿತಃ ಓತಸ್ಮಿನ್ ಇದಂ ಸರ್ವಮಿತಿ ಚೋಕ್ತ ಸಾ ಓಮಿತಿ ಗೀತಾ ತಾತ್ಪರ್ಯದಲ್ಲೂ ಹದಿನೇಳನೇ ಅಧ್ಯಾಯ ಏಳನೇ ಶ್ಲೋಕಕ್ಕೆ ಹೇಳಲ್ಪಟ್ಟಿದ್ದಾರೆ. ಓಮಿತಿ ಬ್ರಹ್ಮ ಓಮಿತಿ ಇದಂ ಸರ್ವಂ ಅಂತ ತೈತ್ತಿರೀಯ ಉಪನಿಷತ್ತಲ್ಲಿ ಹೇಳಲ್ಪಟ್ಟಿದೆ. ಹೀಗೆ ಈ ಎಲ್ಲ ಉಲ್ಲೇಖನ ತಿಳಿದು ಬರೋದೇನು? ಓಂಕಾರ ಪೂರ್ಣತ್ವವನ್ನು ಹೇಳ್ತಕ್ಕಂಥ ಪದ. ಈ ಪೂರ್ಣತ್ವ ಅನ್ನತಕ್ಕಂಥದ್ದು ಅನಂತಾನಂತ ಗುಣಪೂರ್ಣತ್ವೇ ಆಗಿದೆ. ಅಂತಹ ಪರಿಪೂರ್ಣತ್ವ ಇರುವುದು ಮಹಾವಿಷ್ಣುವಿಗೆ ಮಾತ್ರ. ಆದ್ದರಿಂದ ಮಹಾವಿಷ್ಣುವಾದ ನಾರಾಯಣನೇ ಓಂಕಾರ ಪ್ರತಿಪಾದ್ಯ. ಆ ಅಂದರೆ ಅಧಿಕ, ಉ ಅಂದರೆ ಉಚ್ಚ, ಮಾ ಎಂದರೆ ಸರ್ವ ವೇದಗಳನ್ನು ಪ್ರಮಿತ. ವೇದೈಶ್ಚ ಸರ್ವೈ ಅಹಮೇವ ವೇದ್ಯ ಅಂತ ಅರ್ಥ. ಇದು ಹಿಂದೂ ಹಿಂದೂ ಮತ್ತು ಮುಂದೆ ಮೂರು ಕಾಲದಲ್ಲೂ ಸಹ ಒಂದೇ ರೀತಿಯಾಗಿರುವಂಥ ಪರಿಪೂರ್ಣತ್ವ ಈ ಓಂಕಾರದ ಅರ್ಥ. ಇದು ಸಹ ಮಹಾವಿಷ್ಣುವಿಗೆ ಅನ್ವಯಿಸುವ ದೊಡ್ಡ ಹಿರಿಮೆಯಾಗಿದೆ. ಆ ಎಂದರೆ ಸೃಷ್ಟಿ, ಉ ಎಂದರೆ ಸ್ಥಿತಿ, ಮ ಎಂದರೆ ಲಯ. ಹೀಗೆ ಓಂ ಎಂದರೆ ಸೃಷ್ಟಿ, ಸ್ಥಿತಿ, ಲಯವನ್ನು ಮಾಡುವ ಪರಬ್ರಹ್ಮ ಎಂದರ್ಥ. ಅದರಂತೆ ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಎಂಬ ಇತರ ಐದು ಶಬ್ದಗಳು ನಿಯಮೇನ ಸೇರಿ ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ಮೋಕ್ಷ ಎಂಬ ಕ್ರಿಯೆಗಳನ್ನು ಸೂಚಿಸುತ್ತ ಒಟ್ಟಾಗಿ ಓಂಕಾರ ಸೃಷ್ಟಾದಿ ಅಷ್ಟಕರ್ತೃತ್ವ ನಾರಾಯಣನ್ನೇ ಪ್ರತಿಪಾದಿಸುತ್ತೆ. ಇದನ್ನು ಓಂಕಾರದಲ್ಲಿ ಆ ಉ ಬ ಮೂರು ಅಕ್ಷರದ ಕ್ರಮವಾಗಿ ಹೇಳಿದ್ದಾರೆ. ಅದೇ ಅರ್ಥ ಋಗ್ವೇದ, ಯಜುರ್ವೇದ ಮತ್ತು ಸಾಮ ಸಾಮವೇದಗಳ ಸಾರವಾಗಿದೆ. ಈ ಮೂರು ವೇದಗಳಿಂದ ಪ್ರತಿಪಾದ್ಯ ಒಬ್ಬನೇ ಪರದೇವತೆ, ಅವನೇ ಭಗವಂತ, ಅವನೇ ಗುಣಪೂರ್ಣವಾದ ಶ್ರೀಹರಿ ಎಂಬ ಅಂಶವನ್ನು ತಿಳ್ ತಿಳ್ಕೊಳ್ಬೇಕು.
ವೇದಾದ ಇತರ ಸಮಸ್ತ ವಾಗ್ಮಯವೂ ಸಹ ಓಂಕಾರದ ವಿವರಣೆಯಾಗಿದೆ. ಓಂಕಾರದ ಪ್ರತಿಪಾದ್ಯ ಶ್ರೀಹರಿಗೆ ಸರ್ವಶಾಸ್ತ್ರ ಪ್ರತಿಪಾದ್ಯ, ಸರ್ವಶಬ್ದ ವಾಚ್ಯ ಎಂಬ ವಿಶೇಷ ಅಂಶವನ್ನು ಸಹ ಉಲ್ಲೇಖಿಸುವ ಪ್ರಮಾಣಗಳು ಎಲ್ಲ ಸಕಲ ಶಾಸ್ತ್ರಗಳು ಓಂಕಾರದಿಂದಲೇ ಪ್ರಾರಂಭವಾಗಬೇಕು ಎಂಬತಕ್ಕಂಥ ವಿಧಿಯೂ ಉಂಟೆ. ಆದ್ದರಿಂದ ಕೇಶವಾದಿ ರೂಪಗಳು ಭಗವಂತನ ಓಂಕಾರ ಸ್ವರೂಪ ಎಂಬ ತಿಳಿಯೋದೇ ಶ್ರೇಷ್ಠವಾದ ಅರ್ಥ. ಇದರ ಹಿಂದಿನ ಸಂಚಿಕೆಯಿಂದ ಈ ಸಂಚಿಕೆಯಲ್ಲೂ ಇದನ್ನು ತಿಳಿದು ಪುರಂದರದಾಸರು ಪ್ರತಿಯೊಬ್ಬರಿಗೂ ವೇದೋ ಮಂತ್ರೋಪದೇಶವನ್ನು ಮಾಡ್ತಾ ಇದ್ದಾರೆ ಎಂಬುದು ತಿಳಿಯಬೇಕು. ಯಾರು ಬಹಳ ಶ್ರದ್ಧೆಯಿಂದ ಹೇಳಬೇಕು, ಹೇಳಿಕೊಳ್ಬೇಕು. ತಾವು ಪುರುಷ ಸೂಕ್ತವನ್ನೇ ಹೇಳುತ್ತಿರುವುದು, ಗಾಯತ್ರಿಯನ್ನೇ ಹೇಳುತ್ತಿರುವುದು, ಸಮಸ್ತ ವೇದವನ್ನೇ ಉಚ್ಚರಿಸುತ್ತಿರುವುದು ಎಂಬತಕ್ಕಂಥ ನಿಶ್ಚಲ ಭಾವನೆ ಬರಬೇಕು. ಆಗ ಕೇಶವಾದಿ ರೂಪಗಳಿಂದ ಭಗವಂತ ತೃಪ್ತನಾಗುತ್ತಾನೆ ಎಂಬ ಅತಿ ಉತ್ತಮವಾದ ಉಪದೇಶವನ್ನು ಮಾಡಿರುವ ಶ್ರೀ ಪುರಂದರದಾಸರಿಗೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಮಾತ್ರ ನಾವು ಹೇಳಬಹುದು. ಅವನು ಸರ್ವಸಮರ್ಥನಾಗಿರುವುದರಿಂದ ಭಗವಂತ ನಮ್ಮ ಬಾಯಲ್ಲಿ ಕೇಶವಾದಿ ರೂಪ ಮೂಲಕ ಓಂಕಾರ ಪ್ರತಿಪಾದ್ಯ ಭಗವಂತನನ್ನೇ ನಾವು ಧ್ಯಾನಿಸುತ್ತಾ ಇದ್ದೀವಿ. ಅವನು ನಮ್ಮಲ್ಲಿ ಕರುಣೆಯನ್ನುಂಟು ಮಾಡಲಿ, ನಮಗೆ ಯೋಗ್ಯ ಬುದ್ಧಿಯನ್ನು ಕೊಡಲಿ, ಸನ್ಮಾರ್ಗವನ್ನು ಕೊಡಲಿ, ಮೋಕ್ಷವನ್ನು ದಯಪಾಲಿಸಲಿ ಎಂದು ಕೇಳಿಕೊಳ್ಳೋಣ. ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.